ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಲಿ ನಾನು ಡೈಲಿ ಭವಿಷ್ಯ ನ್ಯೂಮರಾಲಜಿ ಬಗ್ಗೆ ತಿಳಿಸ್ಕೊಡ್ತೀನಿ. ಇವತ್ತ ತಾರೀಕು ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಸೈಕಿಕ್ ಎರಡು, ಡೆಸ್ಟಿನಿ ಎರಡು. ತುಂಬಾ ಅಚ್ಚುಕಟ್ಟಾದ ದಿವಸ. ತುಂಬಾ ಟೂ ಬೈ ಟೂ ಬರೋದು ಬಂದು ಒಂದು ಅರ್ಪದ ದಿವಸ. ಇದು ಕೂಡ ಒಂದು ಒಳ್ಳೆ ದಿವಸ. ಇದು ಎಲ್ಲರಿಗೂ ಸಕ್ಸಸ್ಫುಲ್ಲಾಗಿರುತ್ತೆ. ಅದರಲ್ಲಿಯೂ ಏಜ್ ವೈಸಲ್ಲಿ ನೋಡುವಾಗ ಯಾರ್ಯಾರಿಗೆಲ್ಲ ತುಂಬ ಸಕ್ಸಸ್ಫುಲ್ಲಾಗಿರುತ್ತೆ ಅಂತ ತಿಳಿಸಿಕೊಡ್ತೀನಿ. One to twenty five age ಇರೋರಿಗೆ ಯಾರಿಗೆಲ್ಲ ಇವತ್ತಿನ ದಿವಸ ಒಳ್ಳೆ ದಿವಸ ಅಂದರೆ one two three four six ಇವರಿಗೆ ಇವತ್ತಿನ ದಿವಸ ತುಂಬಾ ಸಕ್ಸಸ್ಫುಲ್ ಡೇ ಅಂತ ಹೇಳ್ಬೋದು. ಅವರು ಅಂದುಕೊಂಡ ಕಾರ್ಯ ಎಲ್ಲ ಜಯವಾಗುತ್ತೆ. ಅದರಲ್ಲೂ ಎರಡನೇ ತಾರೀಕು ಹುಟ್ಟಿದವರಿಗೆ ಬಂದ್ಬಿಟ್ಟು ಡಬಲ್ ಪಟ್ಟು ಸಂತೋಷ. ಮತ್ತು twenty five to fifty age ತಗೊಂಡ್ರೆ ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂದರೆ one two three four six seven eight nine ಎಲ್ಲರಿಗೂ, ಐದನೇ ನಂಬರ್ ಬಿಟ್ಟು ಮಿಕ್ಕಿದ ಎಲ್ಲರಿಗೂ ಇವತ್ತಿನ ದಿವಸ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಎರಡನೇ ತಾರೀಕು ಹುಟ್ಟಿದವರಿಗಂತೂ ಸಕ್ಸಸ್ಫುಲ್ ಅಂದರೆ ಡಬಲ್ ಪಟ್ಟು ಸಕ್ಸಸ್ ಇವತ್ತು. ಅದೇ ಥರ fifty to seventy five age ನೋಡಬೇಕು ಅಂದರೆ ಒನ್ ಟು ತ್ರೀ ಫೋರ್ ಸಿಕ್ಸ್ ಈ ಡೇಟಲ್ಲಿ ಹುಟ್ಟಿದವರಿಗೆ ಇವತ್ತಿನ ದಿವಸ ತುಂಬಾ ಸಕ್ಸಸ್ಫುಲ್ಲಾಗಿರುತ್ತೆ. ಅದರಲ್ಲಿ ಎರಡನೇ ತಾರೀಕು ಹುಟ್ಟಿದವರಿಗಂತೂ ದೇವರು ತಾನಾಗೇ ಅವ್ರಿಗೆ ಇವತ್ತು ಸಕ್ಸಸ್ಸ ಹುಡುಕಿ ಕೊಡ್ತಾರೆ. ಎಲ್ಲಿರ್ತಾರೋ ಆ ಜಾಗಕ್ಕೆ ಅವರಿಗೆ ಸಕ್ಸಸ್ಫುಲ್ ಒಂದು ಒಳ್ಳೆ ದಾರಿಯ ತೋರಿಸಿಕೊಡ್ತಾರೆ. Thank you. ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ನನ್ನ ವೀಡಿಯೋನ ಬಂದು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಪ್ಲೀಸ್. ನಿಮ್ಮ ಸಪೋರ್ಟ್ ಬೇಕು. Thank you.